ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಒಂಬೈನೂರ ತೊಂಬತ್ತೊಂದನೆಯ ನಾಮ ಷಡದ್ವಾತೀತ ರೂಪಿಣಿ. ಆರು ಮಾರ್ಗಗಳನ್ನು ಅತಿಕ್ರಮಿಸಿರುವವಳು, ಆರು ವಿಧವಾದಂತಹ ತತ್ವ ಮಾರ್ಗಗಳನ್ನೂ ಸಹ ಮೀರಿರುವವಳು ಆ ಶ್ರೀ ಪರಾಶಕ್ತಿ. ಧ್ಯಾನದ ಮೂಲಕವಾಗಿ ಶ್ರೀ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿದಾಗ ಆ ಮೂಲಾಧಾರ ಮುಂತಾದ ಆರು ಷಟ್ಚಕ್ರಗಳ ತತ್ವವನ್ನು ದಾಟಿ ಏಳನೇದಾದಂತಹ ಪರಬ್ರಹ್ಮಸ್ಥಾನವಾದಂತಹ ಸಹಸ್ರಾರ ಕಮಲವನ್ನು ಅದು ಸೇರುತ್ತೆ. ಅಸ್ಮಿನ್ ಚಕ್ರೇ ಷಡಧ್ಯಾನೋ ವರ್ತಂತೆ ವೀರವಂದಿತಾ. ಈ ಚಕ್ರದಲ್ಲಿ ವೀರವಂದಿತವಾದ ಆರು ಮಾರ್ಗಗಳಿವೆ ಅಂತ ಜ್ಞಾನಾರ್ಣವದಲ್ಲಿ ಹೇಳಲಾಗಿದೆ. ಸಾಧನೆಯ ಮಾರ್ಗಗಳು ಆರು ಬಗೆಯಾಗಿದೆ. ಅದು ಪದಾಧ್ವ, ವರ್ಣಾಧ್ವ, ಮಂತ್ರಾಧ್ವ, ಕಲಾಧ್ವ, ತತ್ವಾಧ್ವ, ಭುವನಾಧ್ವ. ಓಂಕಾರ ರೂಪಿ ಶಿವನ ಎಂಟು ರೂಪಗಳನ್ನು ಪದಾಧ್ವ ಅಂತ ಹೇಳಲಾಗಿದೆ. ಅಕಾರದಿಂದ ಕ್ಷಕಾರದವರೆಗಿನ ಐವತ್ತೊಂದು ವರ್ಣಾಕ್ಷರಗಳನ್ನು ವರ್ಣಾಧ್ವ ಅನ್ನೋದು. ಅಸಂಖ್ಯ ಬೀಜಾಕ್ಷರಗಳು ಹಾಗೂ ಏಳು ಕೋಟಿ ಮಂತ್ರಗಳನ್ನು ಮಂತ್ರಾಧ್ವ ಅಂತ ಕರೀತಾರೆ. ಅರವತ್ನಾಲ್ಕು ಕಲೆಗಳು ಕಲಾಧ್ವ. ಪಂಚಭೂತಗಳು, ಪಂಚತನ್ಮಾತ್ರಗಳು, ಪಂಚಕರ್ಮೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು, ಪಂಚಪ್ರಾಣಗಳು, ಮನಸ್ಸು, ಸಪ್ತಧಾತುಗಳು, ಮಾಯಾ, ಶುದ್ಧವಿದ್ಯಾ, ಶಿವ, ಈ ರೀತಿ ಮೂವತ್ತಾರು ತತ್ವಗಳನ್ನು ತತ್ವಾಧ್ವ ಅಂತ ಕರೆದಿರೋದು. ಹಾಗೆ ಭುವನಾಧ್ವ ಅನ್ನೋದು ಇನ್ನೂರ ಇಪ್ಪತ್ನಾಲ್ಕು ಸಂಖ್ಯೆಯದು ಒಳಗೊಂಡಿದೆ ಅಂತ. ಇದರಲ್ಲಿ ಪದ, ವರ್ಣ ಹಾಗೂ ಮಂತ್ರಾಧ್ವಗಳು ವಿಮರ್ಶೆ ರೂಪದಿಂದ ಆ ದೇವಿಗೆ ಸೇರಿದ್ದು. ಕಲಾ, ತತ್ವ, ಭುವನಾಧ್ವಗಳು ಪ್ರಕಾಶ ರೂಪದಿಂದ ಶಿವನಿಗೆ ಸೇರಿದ್ದು. ಆರು ಚಕ್ರಗಳನ್ನು ದಾಟಿ ಏಳನೇದಾದಂತಹ ಸಹಸ್ರಾರದಲ್ಲಿ ಶಾಶ್ವತವಾಗಿ ಆನಂದ ಸ್ವರೂಪಿಯಾಗಿ ನೆಲೆಸಿರೋಳು ಆ ಜಗನ್ಮಾತೆ.
ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ, ಪೂರ್ವಮೀಮಾಂಸ, ಉತ್ತರ ಮೀಮಾಂಸ ಅನ್ನಂತಹ ಆರು ಆಸ್ತಿಕ ದರ್ಶನಗಳು ತಮ್ಮದೇ ಆದಂತಹ ವಿಭಿನ್ನ ಆರು ಮಾರ್ಗಗಳ ಹೊರಟು ಪರಬ್ರಹ್ಮನ ಎಂಬ ಗುರಿಯನ್ನಾದರೂ ತಲುಪಿದೆ. ಈ ಆರೂ ಮಾರ್ಗಗಳಿಂದ ಪ್ರತಿಪಾದಿಸಲ್ಪಟ್ಟಿರುವಂತಹ ಪರಬ್ರಹ್ಮ ಸ್ವರೂಪಿಣಿಯಾಗಿದ್ದವಳು ಜಗನ್ಮಾತೆ. ಗುರಿ ಒಂದೇ ಆಗಿದೆ, ಆದರೆ ಹೊರಟಿರುವ ಮಾರ್ಗಗಳು ಮಾತ್ರ ಭಿನ್ನ ಭಿನ್ನ. ಒಂದೇ ಗುರಿಯನ್ನು ತಲುಪಕ್ಕೆ ಬೇರೆ ಬೇರೆ ದಾರಿಯಿಂದ ಬರುವಂತೆ ಅವರವರು ಕಂಡುಕೊಂಡಂತಹ ಸತ್ಯವನ್ನು ಅವರವರು ಪ್ರತಿಪಾದನೆ ಮಾಡಿದ್ರು. ಹಾಗಾಗಿ ಷಡ್ದರ್ಶನಗಳು, ಆಸ್ತಿಕ ದರ್ಶನಗಳು ಅತಿ ಪ್ರಮುಖವಾದವು. ಆದರೆ ಈ ಎಲ್ಲ ದರ್ಶನಗಳು ಏನನ್ನ ಪ್ರತಿಪಾದಿಸುತ್ತೆ ಅಂದರೆ ಆ ಪರಬ್ರಹ್ಮ ಸ್ವರೂಪವನ್ನು ಮಾತ್ರ. ಅಂತಹ ಸ್ವರೂಪಿಯಾಗಿದ್ದಾಳೆ ಆ ಜಗನ್ಮಾತೆ. ಒಂಬೈನೂರ ತೊಂಬತ್ತೆರಡನೆಯ ನಾಮ ಅವ್ಯಾಜ ಕರುಣಾಮೂರ್ತಿ. ಯಾವ ಕಾರಣವನ್ನೂ ಅಪೇಕ್ಷಿಸದೆ ಕರುಣೆಯನ್ನು ಹೊಂದಿರೋಳು. ಯಾವುದೇ ಪ್ರತಿಫಲದ ಅಪೇಕ್ಷೆನೇ ಇಲ್ಲ ಆಕೆಗೆ. ಹಾಗಿದ್ರೂ ಸಮಸ್ತ ಜಗತ್ತಿನ ಜೀವಿಗಳಲ್ಲಿ ಅತ್ಯಂತ ಕರುಣೆಯನ್ನು ತೋರಿಸ್ತಾಳೆ. ನಿಷ್ಕಾರಣ ಪ್ರೀತಿ, ದಯೆ, ಕರುಣೆಗಳೇ ಆ ಜಗನ್ಮಾತೆಯ ಶ್ರೇಷ್ಠತ್ವವನ್ನು ಸಾರಿ ಹೇಳುತ್ತವೆ. ತನ್ನ ಭಕ್ತರ ಮೇಲೆ ಅತಿಯಾದಂತಹ ಪ್ರೀತಿ, ಕರುಣೆ ಆ ತಾಯಿಗೆ. ಆದರೆ ಆ ಭಕ್ತರಿಂದ ತಾನು ಏನನ್ನು ಬಯಸೋದಿಲ್ಲ. ನಾವೇನೋ ನಮ್ಮ ಭಕ್ತಿಯನ್ನು ತೋರಿಸೋ ಒಂದು ಮಾರ್ಗ ಅಂತ ಪುಷ್ಪ, ಫಲ, ಧೂಪ, ದೀಪ, ನೈವೇದ್ಯ ಹೀಗೆಲ್ಲ ವಸ್ತುಗಳನ್ನು ಮಾತೆಗೆ ಅರ್ಪಣೆ ಮಾಡ್ತೀವಿ. ಆದರೆ ನಶ್ವರ ರೂಪವಾದಂತಹ ಈ ವಸ್ತುಗಳಿಂದ ಆ ಶಾಶ್ವತ ಸ್ವರೂಪಿಯಾದಂತಹ ಮಾತೆಗೆ ಯಾವ ಪ್ರಯೋಜನವೂ ಇಲ್ಲ. ಎಲ್ಲವೂ ಆಕೆಯ ಸೃಷ್ಟಿ. ಆದರೆ ಯಾವುದರ ಮೇಲೂ ಆಕೆಗೆ ವ್ಯಾಮೋಹವೇ ಇಲ್ಲ. ಆಕೆ ಬಯಸೋದೇನು ಅಂದರೆ ನಮ್ಮ ನಿಷ್ಕಪಟ ಭಕ್ತಿ, ಅದೊಂದನ್ನು ತಾಯಿ ಬಯಸೋದು. ಯಾಕೆ ಅದು ಅವಳಿಗಾಗಿ ಅಲ್ಲ, ನಮ್ಮ ಉದ್ಧಾರಕ್ಕಾಗಿ ಅಷ್ಟೆ. ನಾವು ಭಕ್ತಿ ತೋರಿದ್ರೆ ಅದರಿಂದ ನಮ್ಮ ಉದ್ಧಾರವೇ ಹೊರತು ಮಾತೆಗೆ ಅದರಿಂದ ಏನೂ ಆಗಬೇಕಾಗಿಲ್ಲ. ಭಕ್ತಿಗೆ ಒಲಿದ ಮಾತೆ ಭಕ್ತರ ಸಮಸ್ತ ಕೋರಿಕೆಗಳನ್ನೂ ನೆರವೇರಿಸ್ತಾಳೆ. ಭಕ್ತ ಪರಾಧೀನಳು ತಾಯಿ. ಮೂಕಂಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಅನ್ನೋ ಮಾತಂತೆ ಜಗನ್ಮಾತೆಯ ಕರುಣೆಗೆ, ಕೃಪೆಗೆ ಪಾತ್ರನಾದರೆ ಆ ಮೂಕನು ಮಾತಾಡಬಲ್ಲ, ಕುಂಟನೂ ಸಹ ಪರ್ವತವನ್ನೇರಬಲ್ಲ. ಮಾತೆಯ ಕೃಪೆಯಿಂದ ಅಸಾಧ್ಯವಾದದೆಲ್ಲವೂ ಸಾಧ್ಯವಾಗುತ್ತೆ. ಒಂದು ಸತಿ ತಾಯಿಯ ಕರುಣೆ ಸಿಕ್ಕಿದ್ರೆ ಸಾಕು, ನಮ್ಮ ಕೈಯಿಂದ ಆಗೋದೇ ಇಲ್ಲ ಅನ್ನೋಂತಹ ಕೆಲಸಗಳು ಅತ್ಯಂತ ಸುಲಭವಾಗಿ, ಹೂವಿನ ಸರ ಎತ್ತದಂತೆ ಅಂತಾರೆ, ಅಷ್ಟು ಸುಲಭವಾಗಿ ಆಗಿ ಹೋಗುತ್ತೆ.
ಅದೇ ಇನ್ನು ಕೆಲವು ಕೆಲಸಗಳು ಕೆಲವೊಮ್ಮೆ ನೋಡೋದಕ್ಕೆ ಮೇಲ್ನೋಟಕ್ಕೆ ಇಷ್ಟೇನಾ ಅನ್ನೋ ಹಾಗಿರುತ್ತೆ. ಇಷ್ಟೇ ತಾನೇ, ನಾ ಮಾಡ್ಬಿಡ್ತೀನಿ, ನಾನೇ ಮಾಡ್ಬಿಡ್ತೀನಿ, ಸುಲಭವಾಗಿ ಮಾಡ್ಬಿಡ್ತೀನಿ ಅನ್ನೋ ಅಹಂ ಕಿಂಚಿತ್ತು ಬಂದರೆ ಎಂದಿಗೂ ಆ ಕೆಲಸ ಸಾಧ್ಯವೇ ಆಗೋದಿಲ್ಲ. ನಮಗೆ ಆಶ್ಚರ್ಯವಾಗುತ್ತೆ, ಇಷ್ಟು ಸಣ್ಣ ಕೆಲಸ ನನ್ನಿಂದಾಗ್ಲಿಲ್ವಾ, ಇಷ್ಟು ಸುಲಭವಾಗಿತ್ತು, ಅಯ್ಯೋ ಈ ರೀತಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ನನಗಾಗ ಹೊಳಿಲೇ ಇಲ್ಲ. ಎಲ್ಲಿ ನಾವು ಅಹಂ ಪಡ್ತೀವಿ, ನಾನು ನನ್ನಿಂದ, ಆಗ ಮಾತೆ ನಮ್ಮ ಸಹಾಯಕ್ಕೆ ಬರಲ್ಲ. ಯಾವಾಗ ನಾವು ಆಕೆಗೆ ಶರಣಾಗ್ತೀವಿ, ಸಂಪೂರ್ಣ ಶರಣಾಗತಿ, ನಿಷ್ಕಪಟವಾದಂತಹ ಪ್ರೀತಿ, ನಿಷ್ಕಲ್ಮಶವಾದಂತಹ ಭಕ್ತಿ, ಪರಿಶುದ್ಧ ಮನಸ್ಸಿನಿಂದ ತಾಯಿಯನ್ನು ಆರಾಧಿಸ್ತೀವಿ, ಆಗ ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹರಿಸಬಲ್ಲಳು ಆ ತಾಯಿ. ಕರುಣೆಯ ಕಡಲು ಆಕೆ. ಭಕ್ತರ ಕಷ್ಟವನ್ನು ಕಂಡು ಆಕೆಯ ಮೃದು ಹೃದಯ ದ್ರವಿಸಿ ಹೋಗುತ್ತೆ. ತಕ್ಷಣವೇ ಅವರನ್ನು ಉದ್ಧರಿಸ್ತಾಳೆ ತಾಯಿ. ಆ ಹಂತಕ್ಕೆ ನಾವು ನಮ್ಮನ್ನು ಕರ್ಕೊಂಡು ಹೋಗಿರ್ಬೇಕು. ಅಂದರೆ ನಮ್ಮ ಮನಸ್ಸು ಅಷ್ಟು ಪರಿಶುದ್ಧವಾಗಿರಬೇಕು. ತಾಯಿ ನಮ್ಮ ಮೆಡೆಗೆ ಬರುವಂತೆ ಆಕೆಗಾಗಿ ಆರ್ತತೆಯಿಂದ ನಾವು ಒದ್ದಾಡಬೇಕು, ತೊಳಲಾಡಬೇಕು. ಆಗ ಜಗನ್ಮಾತೆಯ ಕೃಪೆ ನಮ್ಮೆದುರಿಗೆ ನಮಗೆ ಅತೀ ಸುಲಭವಾಗಿ ಬರೋದಕ್ಕೆ ಸಾಧ್ಯ. ಒಂಬೈನೂರ ತೊಂಬತ್ಮೂರನೆಯ ನಾಮ ಅಜ್ಞಾನ ಧ್ವಾಂತ ದೀಪಿಕಾ. ಅಜ್ಞಾನವೆಂಬ ಕತ್ತಲೆಗೆ ದೀಪದಂತೆ ಇರುವಂಥಳು. ಅಜ್ಞಾನ ಅನ್ನುವಂತಹ ಗಾಢಾಂಧಕಾರದಲ್ಲಿ ಸಿಕ್ಕಾಕೊಂಡು ತೊಳಲಾಡ್ತಾ ಇರೋರಿಗೆ ಸುಜ್ಞಾನ ಅನ್ನುವಂತಹ ಬೆಳಕನ್ನು ನೀಡಿ ಉದ್ಧರಿಸ್ತಾಳೆ ತಾಯಿ. ಜ್ಞಾನ ಅಂದರೆ ಅದು ಶುದ್ಧ ವಿದ್ಯೆ ಮಾತ್ರ. ಅಧ್ಯಾತ್ಮ ವಿದ್ಯಾ ವಿದ್ಯಾನಾಂ ಅನ್ನುವಂತೆ ಅಧ್ಯಾತ್ಮ ವಿದ್ಯೆನೇ ಶ್ರೇಷ್ಠವಾದಂತಹ ವಿದ್ಯೆ ಅಥವಾ ಅದು ಶುದ್ಧ ಜ್ಞಾನ. ಇದಕ್ಕೆ ವಿರುದ್ಧವಾಗಿರುವಂತಹ ಅನೇಕ ಲೌಕಿಕ ವಿದ್ಯೆಗಳಿರ್ಬೋದು, ಅವೆಲ್ಲವೂ ಮಿಥ್ಯೆ. ಅದು ಯಾವುದು ನಮಗೆ ಶಾಶ್ವತ ಪದವಿಯನ್ನು ತಂದುಕೊಡಲ್ಲ. ದೇಹವನ್ನೇ ನಾನು ಅಂತ ಭಾವಿಸಿರೋದು, ಇಂದ್ರಿಯಗಳಿಗೆ ವಶವಾಗೋದು, ಬಂಧನವನ್ನು ಉಂಟು ಮಾಡುವಂತಹ ಕರ್ಮಾಚರಣೆಯಲ್ಲೇ ನಿರತವಾಗಿರೋದು, ಅಧರ್ಮದ ಹಾದಿಯಲ್ಲಿ ನಡೆಯೋದು, ವ್ಯಾಮೋಹಕ್ಕೆ ಬಲಿಯಾಗೋದು, ಇವೆಲ್ಲವೂ ಸಹ ಅವಿದ್ಯೆ ಅಥವಾ ಅಜ್ಞಾನ ಅಂತ ಅನ್ನಿಸ್ಕೊಳ್ಳುತ್ತೆ. ಹೀಗೆ ತಪ್ಪು ದಾರಿಯಲ್ಲಿ ನಡೀತಾ ಇರೋರನ್ನ ನಮಗೆ ನಾವು ನಡೆಯುವಾಗ ತಪ್ಪು ದಾರಿ ಅಂತ ಗೊತ್ತೇ ಇರಲ್ಲ, ಆದರೆ ಅದು ಎಂದೆಂದಿಗೂ ತಪ್ಪು. ಆ ರೀತಿಯಾಗಿ ತಪ್ಪು ದಾರಿಯಲ್ಲಿ ಹೋಗ್ತಾ ಇರೋರನ್ನ ಕರುಣೆಯಿಂದ ಸರಿದಾರಿಗೆ ತರ್ತಾಳೆ ತಾಯಿ. ನಮ್ಮ ವಿವೇಕ ಜಾಗೃತವಾಗುವಂತೆ ಮಾಡ್ತಾಳೆ. ಇದ್ರ ಬಗ್ಗೆ ಗೀತೆಯ ಒಂದು ಮಾತನ್ನ ಗಮನಿಸ್ಕೋಬಹುದು. ತೇಷಾಮೇವಾನುಕಂಪಾರ್ಥಂ ಅಹಮಜ್ಞಾನಜಂ ತಮಃ ನಾಶಯಾಮ್ಯಾತ್ಮಭಾವಸ್ಥೋ ಜ್ಞಾನದೀಪೇನ ಭಾಸ್ವತ. ಭಕ್ತರ ಮೇಲಿನ ದಯೆಯಿಂದ ಅವರ ಹೃದಯದಲ್ಲೇ ನಾನು ನೆಲೆಸಿದ್ದು ಪ್ರಕಾಶಮಾನವಾದಂತಹ ಜ್ಞಾನದೀಪದಿಂದ ಅವರ ಅಜ್ಞಾನ ಅನ್ನುವಂತಹ ಅಂಧಕಾರವನ್ನು ನಾಶಪಡಿಸ್ತೀನಿ.
ಆ ತಾಯಿಯ ಕೃಪಾ ದೃಷ್ಟಿಗೆ ಪಾತ್ರರಾದರೆ ಸಾಕು, ಅಂತಹವರ ಸಮಸ್ತ ದುರಿತಗಳು ತಾವಾಗೆ ನಾಶ ಹೊಂದತ್ತೆ. ಬೆಳಕು ಬಂದ ತಕ್ಷಣ ಕತ್ತಲೆ ನಾಶವಾಗತ್ತೆ. ನಾವೇನು ಕತ್ತಲೆಗೆ ಹೇಳಬೇಕಾಗಿಲ್ಲ, ಬೆಳಕು ಬಂತು ನೀ ಹೋಗು ಅಂತ. ಬೆಳಕು ಬಂತು ಅಂದರೆ ಕತ್ತಲೆ ಅಲ್ಲ ಇಲ್ಲ ಅಂತ. ಹಾಗೆ ತಾಯಿಯ ಕೃಪೆ ನಮ್ಮೊಳಗೆ ನಮ್ಮೆಡೆಗೆ ಬಂತು ಅಂದ ತಕ್ಷಣ ನಮ್ಮ ಬಂಧನ ನಾಶ, ಅಜ್ಞಾನ ಅನ್ನುವಂತಹ ಅಂಧಕಾರ ನಾಶವಾಗತ್ತೆ. ಎಷ್ಟೇ ಬಲವಾದಂತಹ ಅವಿದ್ಯಾ ವೃತ್ತಿಗಳಿದ್ರು ಅವೆಲ್ಲವೂ ನಾಶವಾಗಿ ಮುಕ್ತಿ ಅನ್ನುವಂತಹ ಒಂದು ದಿವ್ಯ ಫಲ ಪ್ರಾಪ್ತವಾಗತ್ತೆ. ಹಾಗೆ ಆ ಅಜ್ಞಾನದ ಅಂಧಕಾರದಿಂದ ಪಾರಾಗಿ ಸುಜ್ಞಾನದ ಜ್ಞಾನ ದೀಪವನ್ನು ನಮ್ಮೊಳಗೆ ಬೆಳಗುವಂತೆ ನಾವು ಮಾಡಬೇಕು. ಆಗ ಆ ಮಾತೆಯ ಒಂದು ಕೃಪೆ ನಮಗೆ ಸಿಗೋದಕ್ಕೆ ಸಾಧ್ಯ. ಒಂಬೈನೂರ ತೊಂಬತ್ನಾಲ್ಕನೆಯ ನಾಮ ಆಬಾಲಗೋಪ ವಿದಿತ. ಆಬಾಲಗೋಪರಿಂದ ಅರಿಯಲ್ಪಡುವಂಥವಳು. ಬಾಲರು ಅಂದರೆ ವಿವೇಕ ಜ್ಞಾನ ಇಲ್ದಿರೋರು, ಅಯ್ಯೋ ಚಿಕ್ಕ ಮಕ್ಕಳು ಅವ್ರಿಗೇನು ಗೊತ್ತಾಗತ್ತೆ. ಗೋಪ ಅಂದರೆ ರಕ್ಷಕ. ಬ್ರಹ್ಮ ವಿಷ್ಣು ಮಹೇಶ್ವರರು ಅನ್ನುವಂತಹ ಮೂರು ರಕ್ಷಕರು. ತ್ರಿಮೂರ್ತಿಗಳಿಗೂ ರಕ್ಷಕ ಸದಾಶಿವ. ರೇ ಚಿಕ್ಕ ಮಕ್ಕಳಿಂದ ಹಿಡಿದು ಸದಾಶಿವನವರೆಗೂ ಎಲ್ಲರೂ ಸಹ ತಾಯಿಯನ್ನು ತಿಳಿದಿದ್ದಾರೆ. ಹುಟ್ಟಿದ ಪ್ರತಿಯೊಂದು ಜೀವಿನೂ ತನ್ನ ಮಾತೆಯನ್ನು ಸಹಜವಾಗಿ ತಿಳ್ಕೊಳ್ಳುತ್ತೆ, ಮಾತೆಯ ವಾತ್ಸಲ್ಯವನ್ನು ತಿಳ್ಕೊಳ್ಳುತ್ತೆ. ಯಾರು ಆ ಮಗುವಿಗೆ ಇದು ನಿನ್ನ ಅಮ್ಮ, ಇವರು ನಿನ್ನ ಅಮ್ಮ, ಈಕೆಯೇ ನಿನ್ನ ತಾಯಿ ಅಂತ ಹೇಳ್ಕೊಡ್ಬೇಕಾಗಿಲ್ಲ. ಆ ಮಗುವಿನ ಹೃದಯಕ್ಕೆ ಅರಿವಾಗತ್ತೆ ತನ್ನ ತಾಯಿ. ಆ ಮಾತೆಯ ವಾತ್ಸಲ್ಯವನ್ನು ಅದು ತಿಳ್ಕೊಳ್ಳುತ್ತೆ. ಬ್ರಹ್ಮಾಂಡದಲ್ಲಿರುವ ಸಮಸ್ತ ಸೃಷ್ಟಿಗೂ ಆ ಮಾತೆಯೇ ತಾಯಿಯಾಗಿರೋದ್ರಿಂದ ಆಕೆಯನ್ನು ಅರಿಯದವರು ಯಾರೂ ಸಹ ಇರೋದಕ್ಕೆ ಸಾಧ್ಯವಿಲ್ಲ. ಮಾತೃಭಾವನೆ ಜಗತ್ತಿನಲ್ಲಿ ತುಂಬ ಪವಿತ್ರವಾದದ್ದು, ಅದಕ್ಕೆ ಸರಿಸಾಟಿ ಅನ್ನುವಂಥದ್ದೇ ಇಲ್ಲ. ಮನಸ್ಸು ತುಂಬ ಸುಲಭವನ್ನು ಗ್ರಹಿಸೋಕ್ಕೆ ಸಾಧ್ಯ. ಕಣ್ಣರಿಯದಿದ್ದರೂ ಕರುಳರಿಯದೆ ಅನ್ನೋ ಗಾದೆನೇ ಇದೆ. ಆ ಮಾತೃ ಹೃದಯಕ್ಕೆ ಕರಗದೇ ಇರೋಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಂದು ಜೀವವು ಆ ಮಾತೃ ತಾಯಿ ಅನ್ನೋ ಭಾವನೆಗೆ ಸ್ಪಂದಿಸ್ತಾರೆ ಸುಲಭವಾಗಿ. ಆ ಭಾವನೆ ಹೃದಯಕ್ಕೆ ತುಂಬ ಬೇಗ ನಾಟತ್ತೆ. ಮಾತೃಭಾವನೆಯ ಮೂಲಕನೇ ಪ್ರೀತಿ ವಾತ್ಸಲ್ಯಗಳು ಎಲ್ಲರ ಅರಿವಿಗೆ ಬರೋಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಮನಸ್ಸನ್ನು ಸುಲಭವಾಗಿ ನೆಲೆಗೊಳಿಸೋದಕ್ಕೆ ಆ ಪರಬ್ರಹ್ಮವನ್ನು ತಾಯಿ ಅಂತ ಕರೆದಿರೋದು. ಯಾವ್ಯಾವುದೋ ಭಾವದಲ್ಲಿ ಕರೆದ್ರೆ ನಮ್ಮ ಮನಸ್ಸು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗದೆ ಇರ್ಬೋದು. ಇಲ್ಲಿ ನಾವು ಹುಟ್ಟುವಾಗಿಂದ, ಹುಟ್ಟೋದಕ್ಕಿಂತ ಮುಂಚಿಂದಲೇ ತಾಯಿಯ ಗರ್ಭದಲ್ಲಿರುವಾಗಲೇ ಆ ತಾಯಿಯೊಡನೆ ಸಂಬಂಧ ಬೆಳೆದು ಬಂದಿರುತ್ತೆ. ಹಾಗಾಗಿ ಪ್ರತಿಯೊಂದು ಜೀವಿಗೂ ತಾಯಿ ಅನ್ನುವಂತಹ ಭಾವನೆ ಬೇಗ ಹೃದಯಕ್ಕೆ ತಲುಪತ್ತೆ, ಆಪ್ತವಾಗುತ್ತದು. ಅದರಲ್ಲಿ ನಂಬಿಕೆ, ಅದರಲ್ಲಿ ದೃಢ ವಿಶ್ವಾಸ, ಅದರಲ್ಲಿ ಪ್ರೀತಿ ಎಲ್ಲವೂ ಸಹ ಮೂಡುತ್ತೆ. ಹಾಗಾಗಿ ಆ ಪರಬ್ರಹ್ಮ ತತ್ವವನ್ನು ತಾಯಿ, ಮಾತೆ, ಜಗದಂಬ ಅಂತ ಕರೆದು ಸ್ತುತಿಸಿರೋದು.
ತಮಹಂ ಪ್ರತ್ಯಯವ್ಯಾಜ್ಯಾತ್ ಸರ್ವೇ ಜಾನಂತಿ ಜಂತವಃ ಅನ್ನಂತೆ ನಾನು ಅನ್ನೋ ರೂಪದಲ್ಲಿ ಎಲ್ಲರೂ ಆ ಪರತತ್ವದ ಅರಿವನ್ನು ಪಡ್ಕೋತಾರೆ. ಸಮಸ್ತರಿಂದಲೂ ತಿಳಿಯಲ್ಪಡಬೇಕಾಗಿರುವಂತಹ ಏಕೈಕ ತತ್ವ ಸ್ವರೂಪಿಣಿಯಾಗಿದ್ದಾಳೆ ಆ ಮಾತೆ. ತ್ರಿಮೂರ್ತಿಗಳಾದಿಯಾಗಿ ಸಮಸ್ತ ಜಗತ್ತು ಮಾತೆಯ ಸೃಷ್ಟಿಯಾಗಿ ಆಕೆಯ ಅಧೀನವಾಗಿರೋದ್ರಿಂದ ಆಕೆಯನ್ನ ಅರಿತುಕೊಂಡು ಸಾಕ್ಷಾತ್ಕಾರ ಮಾಡಿಕೊಳ್ಳೋದೇ ಎಲ್ಲರ ಜೀವಿತದ ಪರಮ ಧ್ಯೇಯವಾಗಿರುತ್ತೆ. ಒಂಬೈನೂರ ತೊಂಬತ್ತೈದನೆಯ ನಾಮ ಸರ್ವಾನುಲ್ಲಂಘ್ಯ ಶಾಸನ. ಯಾರೂ ಉಲ್ಲಂಘಿಸದಂತಹ ಶಾಸನವನ್ನು ರೂಪಿಸಿರೋಳು. ಜಗತ್ತು ಸುಗಮವಾಗಿ ನಡಿಬೇಕಾದ್ರೆ ಶಾಸನಗಳು ಬೇಕು. ನಾವು ನೋಡ್ತೀವಿ, ಆರ್ಡರ್ ಇಲ್ಲದೆ ಹೋದರೆ, ಅಂದರೆ ನಮ್ಮನ್ನು ನಿರ್ಬಂಧಿಸುವವರು, ನಮ್ಮನ್ನು ತಡೆಯುವವರು ಇಲ್ಲದೆ ಹೋದರೆ ನಮ್ಮ ಇಚ್ಛೆ ಬಂದಂತೆ ನಡೀತೀವಿ. ನಮ್ಮ ಇಚ್ಛೆ ಬಂದಂತೆ ಲೋಕವೆಲ್ಲ ಲೋಲ ಕಲ್ಲೋಲವಾಗುತ್ತೆ, ಅರಾಜಕತೆ ಕಂಡುಬರುತ್ತೆ. ಹಾಗಾಗಿ ಜಗತ್ತು ಸುಗಮವಾಗಿ ನಡೆಯೋದಕ್ಕೆ ಮಾತೆಯೂ ಸಹ ಅನೇಕ ನಿಯಮಗಳನ್ನು ರೂಪಿಸಿದ್ದಾಳೆ. ಆಕೆಯ ಆಜ್ಞೆಯಂತೆಯೇ ಪ್ರಪಂಚದ ಸಮಸ್ತ ವ್ಯವಹಾರಗಳು ನಡೀತಾ ಇರೋದು. ತ್ರಿಮೂರ್ತಿಗಳಾದಿಯ ಯಾರೂ ಸಹ ಮಾತೆಯ ಶಾಸನವನ್ನು ಮೀರೋದಿಲ್ಲ. ಸೃಷ್ಟಿ, ಸ್ಥಿತಿ, ಲಯ ಇವೆಲ್ಲವೂ ಸಹ ಕೇವಲ ಮಾತೆಯ ಇಚ್ಛೆಯಂತೆಯೇ ನಡೀತಾ ಇರೋದು. ಜಗತ್ತಿಗೆ ಆದಿಕಾರಣಗಳಾದ್ರಿಂದ ಎಲ್ಲರನ್ನ ನಿಯಂತ್ರಿಸೋಳು ಈಕೆ ಒಬ್ಬಳೆ. ಪಂಚಭೂತಗಳಾದಿಯಾಗಿ ಸಮಸ್ತವೂ ಅದರದರ ಧರ್ಮವನ್ನ ಪಾಲಿಸ್ತಾ ಇರೋದು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆಯ ಭಯದಿಂದ. ಈ ವಿಷಯವಾಗಿ ಸೌಂದರ್ಯ ಲಹರಿಯಲ್ಲಿ ಶ್ರೀ ಶಂಕರ ಭಗವತ್ಪಾದರ ಒಂದು ವರ್ಣನೆಯನ್ನು ಗಮನಿಸ್ಬೋದು. ಜಗತ್ಸೂತೆ ಧಾತಾ ಹರಿರವತಿ ರುದ್ರ ಕ್ಷಪಯತೆ ತಿರಸ್ಕುರ್ವನ್ಯೇತತ್ವಮಪಿ ವಪುರೀಶ ಸ್ಥಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂಲತಿಕಯೋಃ. ಹೇ ಭಗವತಿ, ಬ್ರಹ್ಮ ಚರಾಚರ ಜಗತ್ತನ್ನು ಸೃಷ್ಟಿಸ್ದ, ವಿಷ್ಣು ಅದನ್ನು ಪಾಲಿಸ್ತಾ ಇದ್ದಾನೆ, ರುದ್ರ ಲಯಗೊಳಿಸ್ತಾನೆ, ಈಶ್ವರ ಈ ಮೂರನ್ನೂ ಉಪಸಂಹರಿಸಿ ತನ್ನ ಶರೀರವನ್ನು ಸದಾಶಿವನಲ್ಲಿ ಲಯಗೊಳಿಸ್ತಾನೆ. ಅನಂತರ ಆ ಸದಾಶಿವ ಕೇವಲ ನಿನ್ನ ಹುಬ್ಬುಗಳ ಚಲನೆಯ ಅಜ್ಞಾನುಸಾರವಾಗಿ ಪುನಃ ಎಲ್ಲವನ್ನ ಸೃಷ್ಟಿ ಮಾಡ್ತಾನೆ. ಇದರಲ್ಲಿ ತಿಳ್ಕೊಳ್ಳೋದೇನು, ಸಮಸ್ತ ಬ್ರಹ್ಮಾಂಡ ಸೃಷ್ಟಿಯಾಗಿರೋದು ಆ ಮಾತೆಯ ಸಂಕಲ್ಪದಿಂದ. ಕೇವಲ ಅಂದರೆ ಅವಳು ಬಾಯಿ ಬಿಟ್ಟೇನು ಹೇಳಬೇಕಾಗಿಲ್ಲ, ಆರ್ಡ್ರ್ ಮಾಡಬೇಕಾಗಿಲ್ಲ, ಹುಬ್ಬುಗಳ ಚಲನೆ ಅಷ್ಟಿದ್ರೆ ಸಾಕು, ಅದರಿಂದ ಗೊತ್ತಾಗಿದೆ ಆ ಸದಾಶಿವನಿಗೆ ತಾನು ಏನು ಮಾಡಬೇಕು ಅಂತ. ಹಾಗೆ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ ಎಲ್ಲವನ್ನ ನಿಯಂತ್ರಿಸೋಳು ಆ ಪರಬ್ರಹ್ಮ ಸ್ವರೂಪಿಣಿ. ಎಲ್ಲವೂ ನಡೆಯುತ್ತಿರೋದು ಆಕೆ ಇಚ್ಛೆಯಿಂದ.
ಸೃಷ್ಟಿ ಆಕೆಯ ಇಚ್ಛೆ, ಅದು ಮುಂದೆ ನಡೀತಾ ಇರೋದು ಆಕೆಯ ಇಚ್ಛೆ, ಅಂತ್ಯದಲ್ಲಿ ಲಯವನ್ನು ಹೊಂದೋದೂ ಸಹ ಆಕೆಯ ಇಚ್ಛಾನುಸಾರವಾಗಿ. ಈ ವಿಷಯದಲ್ಲಿ ಆ ತಾಯಿ ಒಬ್ಬಳೇ ಸಮಸ್ತವನ್ನು ನಿಯಂತ್ರಿಸಬಲ್ಲಂತಹ ಶಕ್ತಿ ಸ್ವರೂಪಿ. ತ್ರಿಮೂರ್ತಿಗಳೂ ಸಹ ಆಕೆಯ ಅಜ್ಞಾನವರ್ತಿಗಳಾಗಿ ತಮ್ಮ ತಮ್ಮ ಕಾರ್ಯಗಳನ್ನು ನಡೆಸ್ತಾ ಇದ್ದಾರೆ. ಆದಿಶಕ್ತಿಯಾದಂತಹ ಆ ದೇವಿಯ ಆಜ್ಞೆಯನ್ನು ಮೀರುವಂಥವರು ಸಮಸ್ತ ಜಗತ್ತಿನಲ್ಲಿ ಯಾರೂ ಇಲ್ಲ. ತೇನ ವಿನಾ ತೃಣಮಪಿ ನ ಚಲತಿ ಅನ್ನೋ ಮಾತಿನಂತೆ ಜಗನ್ಮಾತೆಯ ಸಂಕಲ್ಪ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಚಲಿಸೋಕ್ಕೆ ಸಾಧ್ಯವಿಲ್ಲ. ಈ ರೀತಿ ಸಮಸ್ತ ಬ್ರಹ್ಮಾಂಡವನ್ನು ನಿಯಂತ್ರಿಸ್ತಾ ಇರೋಳು ಪರಬ್ರಹ್ಮ ಸ್ವರೂಪಿಣಿ. ಎಲ್ಲಕ್ಕೂ ಮೀರಿರುವಂಥವಳು, ಎಲ್ಲದರ ಸ್ವರೂಪಳು, ಎಲ್ಲದರ ಒಳಗೂ ಹೊರಗೂ ಇರುವಂಥವಳು. ಆದರೂ ಯಾರ ಕಣ್ಣಿಗೂ ಗೋಚರಳಲ್ಲ. ಆಕೆಯನ್ನು ನಾವು ಬಾಹ್ಯವಾಗಿ ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಬಾಹ್ಯ ಸಾಧನಗಳಿಂದ ಆಕೆಯನ್ನು ತಿಳ್ಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ಆದರೂ ಆ ಚೈತನ್ಯ ಒಂದಿಲ್ಲದೆ ಜಗತ್ತೇ ಇಲ್ಲ. ಅಂತಹ ಪರಬ್ರಹ್ಮ ಸ್ವರೂಪಿಣಿಯಾಗಿದ್ದಾಳೆ ಆ ಜಗನ್ಮಾತೆ. ಅಂತಹ ಪರಬ್ರಹ್ಮತ್ವವನ್ನು, ಆ ಸ್ವರೂಪವನ್ನು, ಆ ತತ್ವವನ್ನು, ಆ ಚೈತನ್ಯವನ್ನು ನಾವು ತಿಳ್ಕೊಬೇಕಾದ್ರೆ ಹೇಗೆ ಅಂದರೆ ನಮ್ಮೊಳಗೆ ನಾವು ಹೋಗಬೇಕು. ಅಂದರೆ ನಮ್ಮ ಬಾಹ್ಯ ದೃಷ್ಟಿಯನ್ನು ಮುಚ್ಚಿ ಅಂತರ್ದೃಷ್ಟಿಯನ್ನು ಬೆಳೆಸ್ಕೊತಾ ಇದ್ದರೆ, ಜ್ಞಾನ ದೃಷ್ಟಿಯಿಂದ ನಾವು ನೋಡ್ತಾ ಬಂದರೆ ಆ ನಮ್ಮೊಳಗೇ ಇರುವ ತತ್ವದ ಅರಿವು ಆಗತ್ತೆ. ಸಮಸ್ತ ಬ್ರಹ್ಮಾಂಡದಲ್ಲಿ ಏನು ಇದೆಯೋ ಅದೇ ಈ ಪಿಂಡಾಂಡದಲ್ಲಿಯೂ ಸಹ ಇರೋದು. ಆತ್ಮ ಬ್ರಹ್ಮದ ಐಕ್ಯತೆಯನ್ನು ನಾವು ನಮ್ಮೊಳಗೆ ಕಾಣಬಹುದು, ಅನುಭವಿಸಬಹುದು. ಅಂತಹ ಅನುಭವಕ್ಕೆ ಬೇಕಾದಂತಹ ಜ್ಞಾನವನ್ನು ನೀಡೋಳೂ ಸಹ ಆ ಜಗನ್ಮಾತೆ. ಹಾಗೆ ಆಕೆಯನ್ನು ಸ್ತುತಿಸ್ತಾ, ಆ ಜ್ಞಾನಕ್ಕಾಗಿ ಹಂಬಲಿಸ್ತಾ, ಆ ಜ್ಞಾನದ ಕಡೆಗೆ ನಾವು ಮುಂದೆ ಸಾಗ್ತಾ ಹೋಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.